ಶುಭೋದಯ ಗೆಳೆಯರೇ, ಇವತ್ತು ಅಧ್ಯಾಯ ಐದು ಕ್ರಿಯಾಪದಗಳನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಇವತ್ತು ನಾನು ಕ್ರಿಯಾರ್ಥ ಕಾವ್ಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅದನ್ನೇ ನಾನು ಹೋದ ವಾರ ಹೇಳ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಈಗ ನಾವು ಕ್ರಿಯಾರ್ಥ ಕಾವ್ಯಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಕ್ರಿಯಾರ್ಥ ಕಾವ್ಯಗಳಿಗೆ ಉದಾಹರಣೆಗಳನ್ನು ಮೊದಲು ಕೊಡ್ತೀನಿ. ಆಮೇಲೆ ಕ್ರಿಯಾರ್ಥ ಕಾವ್ಯಗಳು ಅಂದರೆ ಏನು ಅಂತ ನಿಮಗೆ ವಿಸ್ತಾರವಾಗಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಕೊಟ್ಟಿರೋದು ಕ್ರಿಯಾರ್ಥ ಕಾವ್ಯಗಳ ಬಗ್ಗೆ ಉದಾಹರಣೆ ಹೇಳ್ತಾ ಇದ್ದೀನಿ. ಅಂದರೆ ನಾನು ಇಲ್ಲಿ ಹೇಳ್ತಾ ಇರೋದು ಉದಾಹರಣೆಗಳ ಮೂಲಕ ಕ್ರಿಯಾರ್ಥ ಕಾವ್ಯಗಳನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಉದಾಹರಣೆ ನಂಬರ್ ಒನ್ ಹೇಳ್ತಾ ಇದ್ದೀನಿ. ಬೇಕಾಗುತ್ತದೆ ಎನ್ನಾಕ ನಾವು ಬೇಕು ಪ್ಲಸ್ ಆಗಿ ಪ್ಲಸ್ ಇರುತ್ತದೆ ಅಂತಾಗುತ್ತೆ. ನಂತರ ಉದಾಹರಣೆ ಎರಡು, ಬೇಡವಾಗಿದೆ ಅನ್ನೋದಕ್ಕೆ ನಾವು ಬೇಡ ಪ್ಲಸ್ ಆಗಿ ಪ್ಲಸ್ ಇದೆ ಅಂತಾಗುತ್ತೆ. ಮುಂದುವರೆದು ಉದಾಹರಣೆ ಮೂರಲ್ಲಿ ಉಂಟಾಗಿದೆ ಅಂತ ಹೇಳಲಿಕ್ಕೆ ನಾವು ಉಂಟು ಪ್ಲಸ್ ಆಗಿ ಪ್ಲಸ್ ಇದೆ ಅಂತಾಗುತ್ತೆ. ಹಾಗೆಯೇ ನಾಲ್ಕನೇ ಉದಾಹರಣೆ ಹೇಳ್ತಾ ಇದ್ದೀನಿ. ಇಲ್ಲವಾಗಿದೆ ಅಂತ ಹೇಳಲಿಕ್ಕೆ ನಾವು ಇಲ್ಲ ಪ್ಲಸ್ ಆಗಿದೆ ಅಂತ ಹೇಳಲಿಕ್ಕಾಗುತ್ತೆ. ಐದನೇ ಅದೇ ಐದನೇ ಉದಾಹರಣೆಯಲ್ಲಿ ಹೇಳ್ತಾ ಇದ್ದೀನಿ. ಅಲ್ಲವಾಯಿತು ಅನ್ನಲಿಕ್ಕೆ ನಾವು ಅಲ್ಲ ಪ್ಲಸ್ ಆಯಿತು ಅಂತಾಗುತ್ತೆ. ಇನ್ನೂ ಇತ್ಯಾದಿ ಉದಾಹರಣೆಗಳನ್ನ ನೀವು ಕೊಡ್ಬೋದು ಮತ್ತು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅವುಗಳೇ ಕ್ರಿಯಾರ್ಥ ಕಾವ್ಯಗಳು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಕೇವಲ ಐದು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ಕ್ರಿಯಾರ್ಥ ಕಾವ್ಯಗಳು ನಿಮಗೆ ಗೊತ್ತಾಗಲಿ ಅಂತ ಕೇವಲ ಐದು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಹೇಳಿದಂಥ ಅಥವಾ ಹೇಳಿದಂಥ ಉದಾಹರಣೆಗಳಲ್ಲಿ ಬೇಕು, ಬೇಡ, ಉಂಟು, ಅಲ್ಲ, ಇಲ್ಲ ಮುಂತಾದವುಗಳು ಕ್ರಿಯಾಪದದ ಅರ್ಥಗಳನ್ನು ಕೊಡ್ತವೆ, ಕ್ರಿಯಾಪದದ ಅರ್ಥಗಳನ್ನು ಕೊಡ್ತವೆ. ಹಾಗೆಯೇ ಇಂತಹ ಕ್ರಿಯಾರ್ಥಕ ಪದಗಳು ಬೇರೆ ಬೇರೆ ಕ್ರಿಯೆಗಳೊಡನೆ ಬೇರೆ ಬೇರೆ ಕ್ರಿಯೆಗಳೊಡನೆ ಪ್ರಯೋಗವಾಗುತ್ತವೆ ಅಂತ ಹೇಳ್ತಾ ಇದ್ದೀನಿ. ಇವುಗಳಿಗೆ ನಾವು ಕ್ರಿಯಾರ್ಥ ಕಾವ್ಯಗಳು ಅಂತ ಹೇಳ್ಬೇಕಾಗುತ್ತೆ. ಸರಳವಾಗಿ ಹೇಳ್ಬೇಕಾದ್ರೆ ಹೇಳ್ತೇನೆ ನೋಡಿ, ಕ್ರಿಯಾರ್ಥಕ ಮೊದಲನೇದಾಗಿ ಕ್ರಿಯೆಗಳಿರ್ತವೆ, ಅವುಗಳೇ ಕ್ರಿಯಾರ್ಥಕ ಪದಗಳು ಅನ್ಬೇಕಾಗುತ್ತೆ. ಅವುಗಳ ಜೊತೆಗೆ ಇನ್ನೊಂದು ಕ್ರಿಯೆ ಸೇರಿದಾಗ ಅವುಗಳೇ ನಾವು ಕ್ರಿಯಾರ್ಥಕ ಕಾವ್ಯಗಳು ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಥವಾ ಕ್ರಿಯಾರ್ಥ ಕಾವ್ಯಗಳು ಅಂತ ಹೇಳಲಿಕ್ಕೆ ಸರಿಯಾಗಿದೆ ಅಂತ ಹೇಳ್ತಾ ಇದ್ದೀನಿ. ಇದೇ ನಮ್ಮ ಕನ್ನಡದ ವ್ಯಾಕರಣದಲ್ಲಿ ಈ ಪ್ರಕಾರವಾಗಿ ಹಿಂದಿನಿಂದ ಹಿಂದಿನಿಂದ ಇದು ಮುಂದುವರಿತಾ ಬಂದಿದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ.
ಈಗ ನಾವು ಕ್ರಿಯಾರ್ಥ ಕಾವ್ಯಗಳಿಗೆ ಒಂದು ನಿಯಮ ಇದೆ, ಅದೇನಂತ ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಕ್ರಿಯಾರ್ಥ ಕಾವ್ಯಗಳಿಗೆ ಆಗು ಎಂಬ ಧಾತುವಿನ ಮುಂದೆ ಕ್ರಿಯಾರ್ಥ ಪದಗಳು ಸಾಮಾನ್ಯವಾಗಿ ಸೇರುವಂಥವು. ಸಾಮಾನ್ಯವಾಗಿ ಸೇರುವ ಪದಗಳಿಗೆ ನಾವು ಕ್ರಿಯಾರ್ಥ ಕಾವ್ಯಗಳು ಅನ್ಬೇಕಾಗುತ್ತೆ. ಅಥವಾ ಅಥವಾ ಕೃದಂತ ಭಾವನೆಗಳು ಭಾವನಾಮಗಳು ಮೊದಲು ಬಂದು ನಂತರ ಕ್ರಿಯಾರ್ಥ ಕಾವ್ಯಗಳು ಬರಬೇಕಾಗುತ್ತೆ. ಹಂಗೆ ಹಾಗೆ ಬಂದರೆ ಅವುಗಳಿಗೆ ಕ್ರಿಯಾರ್ಥ ಕಾವ್ಯಗಳು ಅಂತ ಹೇಳಲಿಕ್ಕೆ ಸರಿಯಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಾಗದೇ ಇದ್ದ ಪಕ್ಷದಲ್ಲಿ ನಮಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನಾನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಆಗ ನಾವು ಅಧ್ಯಾಯ ಐದು ಕ್ರಿಯಾಪದಗಳು, ಅದರಲ್ಲಿ ಕ್ರಿಯಾರ್ಥ ಕಾವ್ಯಗಳು ಅಂದರೆ ಏನು ಮತ್ತು ಉದಾಹರಣೆಗಳನ್ನ ಮೂಲಕ ನೋಡೋಣ ಅಂತ ಹೇಳ್ತಾ ಇದ್ದೀನಿ, ತಿಳಿಯೋಣ ಅಂತ ಕೂಡ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.